ಪಿತ್ತ ಜಾಸ್ತಿ ಆದಾಗ ಏನಾಗುತ್ತೆ? ವಾಮಿಟ್ ಸೆನ್ಸೇಷನ್ ಬರುತ್ತೆ, ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ತಲೆ ಸುತ್ತುತ್ತಾ ಇರುತ್ತೆ, ಮತ್ತು ಆದಷ್ಟು ಬೇಗ ವಯಸ್ಸಿಗೆ ಮುಂಚಿತವಾಗಿ ಬಿಳಿ ಕೂದಲು ಬಂದುಬಿಡುತ್ತೆ, ಬಾಲನರೆ ಅಂತ ಹೇಳಿ ಅದನ್ನು ಕರೀತಾರೆ. ಈ ರೀತಿಯ ತೊಂದರೆಗಳು ಪಿತ್ತದಿಂದ ಆಗುತ್ತೆ. ಇದಕ್ಕೆ ಮನೆ ಮದ್ದು ಏನು ಮಾಡ್ಕೋಬೋದು ಅಂತ ಅಂದರೆ ಹಾಗಲಕಾಯಿ, ಹೆರಳಿಕಾಯಿ ಇವುಗಳ ಒಂದು ಉಪ್ಪಿನಕಾಯಿ ಆಗಿರ್ಬೋದು ಅಥವಾ ಪಲ್ಯ ಆಗಿರ್ಬೋದು, ಜ್ಯೂಸನ್ನು ಆಗಿರ್ಬೋದು ಮಾಡಿಕೊಂಡು ಕುಡೀರಿ. ಅಥವಾ ಹಾಗಲಕಾಯಿಯನ್ನು ಹಸಿಯಾಗಿ ತಿಂದರೆ ಇನ್ನೂ ಒಳ್ಳೆಯದೇ, ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಹೊತ್ತು. ಹಾಗಲ್ಲ ಅಂದರೆ ಈ ರೀತಿ ಮಾಡಿಕೊಂಡು ಕೂಡ ನೀವು ಸೇವಿಸ್ಬೋದು. ಜೊತೆಗೆ ಹೆಚ್ಚಾಗಿ ಅಡುಗೆ ಪದಾರ್ಥಗಳಲ್ಲಿ ಜೀರಿಗೆಯನ್ನು ಬಳಸಿ. ಸಾಧ್ಯವಾದರೆ ಒಗ್ಗರಣೆಗೆ ನಾವು ಸಾಸಿವೆಯನ್ನು ಹಾಕ್ತೀವಲ್ಲ, ಅದ್ರ ಜೊತೆಗೆ ಜೀರಿಗೆಯನ್ನು ಕೂಡ ಸೇರಿಸಿ ಪ್ರತಿನಿತ್ಯ ಸೇವಿಸೋದ್ರಿಂದ ಪಿತ್ತ ಕಡಿಮೆ ಆಗ್ತಾ ಬರುತ್ತೆ. ಮತ್ತೊಂದು ಮನೆ ಮದ್ದು ಅಂದರೆ ಈ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲವನ್ನು ಹಾಕಿ ಜ್ಯೂಸ್ ಮಾಡಿಕೊಂಡು ಕುಡೀರಿ, ಬೇಗ ಕಡಿಮೆ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.